ನಮಸ್ಕಾರ ನಮಸ್ಕಾರ ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳು ನೀನೇ ರಾಜಕುಮಾರ ಗೊಂಬೆ ಹೇಳ್ತಾ ಇದೆ ನೀನೇ ರಾಜ್ಕುಮಾರ ಅಂತ ನಾನು ಯಾಕೆ ಹಾಡನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ದೇಶದ ಮಣ್ಣಲ್ಲಿ ಹುಟ್ಟದಂತ ಪ್ರತಿಯೊಬ್ಬ ನಾಗರಿಕನೂ ಸಹ ಒಬ್ಬ ರಾಜಕುಮಾರನೇ ಬಟ್ ಏನಂತಂದರೆ ಪರಿಸ್ಥಿತಿಗಳು ಸಮಸ್ಯೆಗಳು ಈ ವ್ಯವಸ್ಥೆ ನಮಗೆ ಆ ರಾಜ್ಕುಮಾರ್ ಅಂತ ಫೀಲಿಂಗ್ ಬರಕೆ ಬಿಡೋದಿಲ್ಲ ಆಸ್ ಪರ್ ದ ಕಾನ್ಸ್ಟಿಟ್ಯೂಷನ್ ವಿ ಆರ್ ದ ಕಿಂಗ್ ಆಫ್ ದಿಸ್ ಸಾಯಿಲ್ ಈ ಮಣ್ಣಿನಲ್ಲಿ ನಾವೆಲ್ಲ ರಾಜ ಎಷ್ಟೋ ಜನಕ್ಕೆ ಇದರ ಅರಿವಾಗ ವಯಸ್ಸೇ ಆಗ್ಬಿಟ್ಟಿರುತ್ತೆ ಬಟ್ ಎಸ್ ಐ ವಾಸ್ ವೆರಿ ಲಕ್ಕಿ ಟು ನೋ ದಟ್ ಎಸ್ ಈ ದೇಶದಲ್ಲಿ ಕಾನೂನು ಇದೆ ಸಂವಿಧಾನ ಇದೆ ಕೋರ್ಟು ಪಾರ್ಲಿಮೆಂಟ್ ವಿಧಾನಸೌಧ ಸಿ ಎಂ ಪಿ ಎಂ ಜಡ್ಜ್ ಮೇಲೆ ಸಂವಿಧಾನ ಇದೆ ನಮ್ಮ ದೇಶದ ಸಂವಿಧಾನ ತುಂಬಾ ದೊಡ್ಡ ಮಟ್ಟಕ್ಕಿದ್ದೆ ಅದ್ರ ಕೆಳಗಡೆ ನಾವೆಲ್ಲರೂ ಕೂಡ ಆರಾಮಾಗಿ ಜೀವನ ಮಾಡಬಹುದು ಅಂತ ನಾನು ಕಾನೂನಿ ಐ ಮೀನ್ ಲಾಗೆ ಮೇಲೆ ಗೊತ್ತಾದಂತಹ ವಿಚಾರಗಳನ್ನು ತಿಳ್ಕೊಂಡು ಜನರಿಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಒಂದಾದ ನಂತರ ಇನ್ನೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡ್ತಾ ಪೊಲೀಸವ್ರ ಮೇಲೆ ಎಕ್ಸ್ಪರಿಮೆಂಟ್ ಮಾಡಿ ಮಾಡಿ ನನ್ನ ಇಪ್ಪತ್ತೈದು ವರ್ಷಗಳ ಎಕ್ಸ್ಪೆರಿಮೆಂಟು ಆನ್ ದ ಮೈಂಡ್ಸ್ ಆಫ್ ದ ಪವರ್ಫುಲ್ ಪೀಪಲ್ ಈ ಪವರ್ ಅಲ್ಲಿ ಕೂತ್ಕೊಂಡಿರುವಂತಹ ವ್ಯಕ್ತಿಗಳ ಮೇಲೆ ಒಂದಷ್ಟು ಎಕ್ಸ್ಪೆರಿಮೆಂಟ್ ಗಳನ್ನ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ಹಳ್ಳಿನಲ್ಲಿ ಒಬ್ಬ ರಾಜಕಾರಣಿಯಿಂದ ಹಿಡಿದು ದುಡ್ಡಿರೋನಿಂದ ಹಿಡಿದು ದುಡ್ಡಿರೋ ನಾನು ಟೂ ತೌಸಂಡ್ ಟೂ ಅಲ್ಲಿ ಶುರು ಮಾಡಿದ್ದು ನನ್ನ ಹೋರಾಟ ಟೂ ತೌಸಂಡ್ ಸೆವೆನ್ ಏಟ್ ಗೆ ಕನಿಷ್ಠ ಇಲ್ಲಿದ್ದಂತ ರಾಜಕಾರಣಿಗಳನ್ನ ಹದಿನೆಂಟು ಜನರುಗಳನ್ನ ಇನ್ಕಮ್ ಟ್ಯಾಕ್ಸ್ ರೈಡ್ ಅನ್ನ ಎರಡ್ ಸಾವಿರದ ಎಂಟು ಹತ್ತರಲ್ಲೇ ಮಾಡಿಸಿದ್ದೆ ಎರಡ್ ಸಾವಿರದ ಹತ್ತರಲ್ಲಿ ಐವತ್ತೊಂದು ಜನ ಕರ್ನಾಟಕದ ಐ ಪಿ ಎಸ್ ಅಧಿಕಾರಿಗಳನ್ನ ಬ್ಲಾಕ್ ಲಿಸ್ಟ್ ಮಾಡಿಸ್ದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಿಟ್ಟಿಂಗ್ ಹೋಮ್ ಮಿನಿಸ್ಟರ್ ಆರೋಶಕ ಮೇಲೆ ಭೂ ಬಾಮ ಬಾಮಹದರುಗಳು ಮಾಡ್ಕೊಂಡಿದ್ರು ಟ್ರಸ್ಟ್ ಪ್ರಾಪರ್ಟಿ ಕೇಸನ್ನ ಫೈಲ್ ಮಾಡಿದೆ ನಾನ್ ಮಾಡದಂತ ಹೋರಾಟ ಒಂದಲ್ಲ ಎರಡಲ್ಲ ಓಕೆ ಬಿಜೆಪಿ ನಲ್ಲಿ ಒಬ್ಬ ಜಾರಕಿಹೊಳಿ ಹೊಳಿ ಅನ್ನೋ ವ್ಯಕ್ತಿ ಒಂದು ಹೆಣ್ಮಗಳಿಗೆ ಕೆಟ್ಟದ ನಡ್ಕೊಂಡಾಗ ನಾವು ಕೂಡ ಕಾನೂನು ಭಾಷೆನಲ್ಲಿ ನಿಂತ್ಕೊಂಡಾಯಿತು ಪಿ ಎಸ್ ಗಣದಲ್ಲಿ ಐನೂರು ಕೋಟಿ ಎರಡ್ ಸಾವಿರದ ಇಪ್ಪತ್ ಮೂರರಲ್ಲಿ ನಲವತ್ತೆಂಟು ಜನ ಒಬ್ಬ ಎ ಡಿಜಿಪಿ ಜೈಲ್ಗೆ ಹೋದ ಅಡಿಷನಲ್ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಮೊನ್ನೆ ದಯಾನಂದ್ ಅಷ್ಟೇ ನನಗೇನು ದಯಾನಂದ್ ವಿರೋಧಿ ಅಲ್ಲ ಬಟ್ ಅಕ್ರಮ ಮಾಡಿದಾಗ ನಾವು ಯಾರನ್ನು ಕೂಡ ಬಿಡೋದಿಲ್ಲ ಅಂತ ಹೇಳಕ್ಕೋಸ್ಕರ ಕೆಲಸವನ್ನ ಮಾಡಬೇಕಾಗುತ್ತೆ ಅಂಡ್ ಕಮಿಂಗ್ ಸ್ಟ್ರೇಟ್ ಕಳೆದ ಒಂದು ವಾರದಲ್ಲಿ ಕಳೆದ ಒಂದು ವಾರದಲ್ಲಿ ನಮ್ಮ ಧ್ವನಿ ಅಕ್ರಮ ಆಟೋಗಳ ವಿರುದ್ಧ ಅಕ್ರಮ ಆಟೋ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳ ಬಿಟ್ಟು ಮಿಕ್ಕ ಎಲ್ಲಾ ಆಟೋಗಳು ಕೂಡ ಬೆಂಗಳೂರಲ್ಲಿ ಅಕ್ರಮವಾಗಿ ಓಡ್ತಾ ಓಡಾಡ್ತಾ ಇದೆ ಮೊದಲೇದಾಗಿ ನಾವೇನೋ ಒಂದು ವಿಡಿಯೋ ಮಾಡಿಬಿಟ್ರೆ ಯಾಕಂದ್ರೆ ದೇರ್ ವಾಸ್ ಪಬ್ಲಿಕ್ ಪ್ರೆಷರ್ ಪಬ್ಲಿಕ್ ಪ್ರೆಷರ್ ಇತ್ತು ಜಗದೀಶ್ ಅವರ ಈ ತರ ಅಕ್ರಮ ಮಾಡ್ತಾ ಇದಾರೆ ಮೀಟರ್ ಹಾಕಲ್ಲ ಯೂನಿಫಾರ್ಮ್ ಹಾಕಲ್ಲ ದಾಖಲೆ ಮಾಡ್ಕೊಳ್ಳಲ್ಲ ಗೂಂಡಾ ಗಿಜಿರಿ ಮಾಡ್ತಾರೆ ಆರೊಬ್ಬಗಳು ಬಂತು ನಾವು ಒಂದು ವಿಡಿಯೋ ಮಾಡಾಕ ವಿಡಿಯೋ ಮಾಡಾಕ್ರೆ ಈ ಒಂದಷ್ಟು ಪುಡಾರಿ ಯಾಕೆ ಪುಡಾರಿ ಅಂತ ಹೇಳ್ತೀನಿ ಅಂತಂದ್ರೆ ಅವ್ರು ಬಳಸಿರುವಂತಹ ಭಾಷೆ ವಿಡಿಯೋಗಳನ್ನ ಮಾಡಾಕಿ ಅಲ್ಲೆಲ್ಲೋ ಕಾರಲ್ಲಿ ಹೋಗ್ಬೇಕಾರೆ ಅವ್ನು ಯಾವನೋ ಕೂತ್ಕೊಂಡು ಏ ಜಗಾಬಾರೋ ಯಾವ ಭಾಷೆ ಮಗ ಅದಕ್ಕೆ ಫೀಲ್ಡ್ಗೆ ಓರ್ನ ಟ್ರಾಫಿಕ್ ಫೀಲ್ಡ್ ಗಳಿಸಿದೀನಿ ಸಿಸ್ಟಮ್ ಒಬ್ಬ ವ್ಯಕ್ತಿ ಕೇಳಿದ್ರೆ ವರ್ಕ್ ಆಗುತ್ತೆ ಅನ್ನೋದನ್ನ ತೋರಿಸಿದೀನಿ ಇವತ್ತು ಐ ಶೋಡ್ ಲಿಟ್ರಲಿ ಎಸ್ ಸಿಸ್ಟಮ್ ವರ್ಕ್ಸ್ ಫಾರ್ ಅ ಕಾಮನ್ ಮ್ಯಾನ್ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಸಿಸ್ಟಮ್ ವರ್ಕ್ ಆಗತ್ತೆ ಎಷ್ಟೇ ದೊಡ್ಡ ಮಾಫಿಯಾ ಇರಲಿ ಎಷ್ಟೇ ದೊಡ್ಡ ಗುಂಪು ಇರಲಿ ಎಷ್ಟೇ ದೊಡ್ಡ ಸಂಘ ಇರಲಿ ಅಕ್ರಮ ಮಾಡ್ತಾ ಇದ್ರೆ ಅವನು ಲೆಕ್ಕಾಚಾರ ಕೊಡಕ್ಕೆ ಕೊಡಲೇಬೇಕು ಅಂತ ವಿಟ್ ಟುಡೆ ನೂರಾರು ಆಟೋಗಳನ್ನ ಆರ್ ಒ ಅಧಿಕಾರಿಗಳು ಸೀಸ್ ಮಾಡಕ್ಕೆ ಶುರಾಚ್ ಕಣಿದಾರೆ ಎಲ್ ಇಲ್ದವರು ದಾಖಲೆ ಇಲ್ದವರು ಅವರಾಗ ಅವರೇ ಆಟೋಗಳನ್ನ ಅವರಾಗ ಅವರೇ ಬಚ್ಚಿಡ್ತಾ ಇದಾರೆ ಬಟ್ ಒಂದಂತೂ ನಿಜ ಬೆಂಗಳೂರಿಗೆ ಒಂದು ಲೆಕ್ಕಾಚಾರ ಆಟೋಗಳನ್ನ ನಾವು ಮಾಡಲಿಕ್ಕೆ ಅಲ್ಲಿವರೆಗೂ ಈ ಹೋರಾಟವನ್ನ ಬಿಡಲ್ಲ ನೀವೇ ಹೇಳಿ ವ್ಯೂವರ್ಸ್ ನಾನ್ ಮಾಡ್ತಾ ಇರುವಂತ ಕೆಲಸ ಸರಿನಾ ತಪ್ಪ ನನಗೆ ಫೋನ್ ಮಾಡೋದು ಅನ್ನೋನ್ ನಂಬರ್ಸ್ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನ ನನ್ನ ಹೋರಾಟದಲ್ಲಿ ಸ್ಟ್ರೀಟ್ ಫೈಟ್ ಮಾಡಿದಿನಿ ಬೀದಿನಲ್ಲಿ ಗಲಾಟೆ ಮಾಡಿದೀನಿ ಬೀದಿನಲ್ಲಿ ಮೇಲೆ ಅಟ್ಯಾಕ್ ಆದಾಗ ಎಸ್ ವಿ ನಮ್ಮ ಪ್ರಾಣವನ್ನು ನಾವು ಉಳಿಸ್ಕೊಂಬಾರ್ದ ಹೋರಾಟ ಏನು ಸುಮ್ನೆ ಡ್ರಗ್ಸ್ ಮಾಫಿಯಾ ಪೊಲೀಸ್ ಮಾಫಿಯಾ ಕರಪ್ಟ್ ಅಫಿಷಿಯಲ್ ಮಾಫಿಯಾ ಒಬ್ಬ ಹೋಮ್ ಮಿನಿಸ್ಟ್ರು ಐ ಪಿ ಎಸ್ ರೆವಿನ್ಯೂ ಅಧಿಕಾರಿಗಳು ಟೋಲ್ ಗೇಟ್ಗಳು ಇಂಥ ಯಾವ್ದಾದ್ರೂ ನೇಮ್ ಮಾಡಿ ಫಾರ್ ಇಟ್ ಕರ್ನಾಟಕದಲ್ಲಿ ಎಲ್ಲ ಆಗಲ್ಲ ಬೇರೆ ಎಲ್ಲೇ ಆಗಿರ್ಬೋದು ಟೋಲ್ ಗೇಟ್ಗಳ ವಿಚಾರ ಬಂದಾಗ ವಿ ಐ ಆಮ್ ದ ಪರ್ಸನ್ ಹೂ ಎಕ್ಸ್ಪೋರ್ಟ್ ಟೋಲ್ ಗೇಟ್ಸ್ ಟೋಲ್ ಗೇಟ್ಗಳನ್ನು ಎಕ್ಸ್ಪೋಸ್ ಮಾಡಿದ ಹೊಸ ಗಾಡಿ ತಗೊಬೇಕಾರೆ ಹಣ ಕಟ್ತಿ ಮತ್ತೆ ಯಾಕೆ ಟೋಲ್ ಕಟ್ಟಬೇಕು ಅಂತ ವಿ ಬಾಟ್ ಇನ್ ಎ ಥಿಂಕಿಂಗ್ ನಾನು ಒಬ್ಬ ಸಾಮಾನ್ಯ ಲಾಯರ್ ನಮ್ಮ ಅಪ್ಪ ಏನ್ ಲಾಯರ್ ಏನಲ್ಲ ಅಥವಾ ನಮ್ಮಪ್ಪ ಏನು ರಾಜಕಾರಣಿ ಅಲ್ಲ ಅಥವಾ ಎಸ್ ಬಹು ದೊಡ್ಡ ಫ್ಯಾಮಿಲಿ ಒಂದು ರೆಪ್ಯೂಟೆಡ್ ಫ್ಯಾಮಿಲಿ ಬೆಂಗಳೂರಲ್ಲಿ ಒಂದು ರೆಪ್ಯೂಟೆಡ್ ಫ್ಯಾಮಿಲಿ ಈ ಆಟೋ ಎಲ್ಲರೂ ಅಲ್ಲ ಅವ್ನು ಯಾರೋ ಚೇತನ್ ಅಂತೆ ಏನು ಏಕವಚನದಲ್ಲಿ ವಿಡಿಯೋ ಮಾಡಾಕ್ತಾನೆ ಒಂದು ನಿಮಿಷ ನನಗೆ ಒಂದು ನಿಮಿಷ ಒಂದು ಕಂಪ್ಲೇಂಟ್ ಒನ್ ಒನ್ ಟೂಗೆ ಗೆ ಫೋನ್ ಮಾಡಿ ಹೇಳಿದ್ರೆ ನೀನು ಯಾವನೇ ಆಗಿರ್ಬೋದು ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಏಯ್ ಫೋನ್ ಕಾಲಲ್ಲಿ ಅರೆಸ್ಟ್ ಮಾಡಿಸ್ತೀನಿ ನನಗೆ ಆ ಕೆಪಾಸಿಟಿ ಇದೆ ನಾನು ಸ್ಟ್ರೀಟ್ ಅಲ್ಲಿ ಫೈಟು ಮಾಡಿದ್ದೀನಿ ಪೆನ್ನಲ್ಲಿ ಬರ್ದಿದ್ದೀನಿ ಹೋರಾಟ ಮಾಡಿ ಜೈಲಿಗೆ ಅಧಿಕಾರಿಗಳನ್ನ ಕಳಿಸಿದೀನಿ ಪೊಲೀಸರು ಕಳಿಸಿದೀನಿ ನೀವು ಅಕ್ರಮ ಮಾಡೋ ಆಟೋಗಳಾಗಿದ್ರೆ ನಿಮ್ಮ ಮೇಲೆ ನಿಮ್ಮ ಹಿಂದೆ ಆರ್ಟಿಒ ಬಿಡ್ತೀನಿ ಟ್ರಾಫಿಕ್ ಪೊಲೀಸರು ಬಿಟ್ಟಿದ್ದೀನಿ ಇವತ್ತು ಟ್ರಾಫಿಕ್ ಪೊಲೀಸರು ಆರ್ ಡಿಒರು ಎಷ್ಟು ಜಪ್ತಿ ಮಾಡಿದ್ರು ಬಂದು ಜಪ್ತಿ ಮಾಡ್ಬೇಕಾ ಅವ್ನು ಯಾರು ಆಟೋ ಡ್ರೈವರ್ ಏ ಜಗ್ಗ ಯಾವ ಭಾಷೆ ಕಂಡ್ರಲ್ಲಿ ಏ ನಿಮ್ಮ ಮನೆ ಬಾತ್ರೂಮ್ ತೊಳಿಯನಾ ಆಮೆ ಆಮೆ ನನ್ನದೇ ಆದಂತ ಮಾಡ್ಕೊಂಡ್ರು ಮಾಡ್ಕೊಂಡ್ರಂತ ಒಬ್ಬ ವಕೀಲ ಇಡಿಯ ಟ್ರಾಸ್ಕಲ್ಸ್ ಇಲ್ಲಿವರೆಗೂ ನಿಮ್ಮ ಬಗ್ಗೆ ಕಂಪ್ಲೇಂಟ್ ಹಾಕಿಲ್ಲ ಒಂದು ಕಂಪ್ಲೇಂಟ್ ಬೆಂಗಳೂರು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಒಂದು ಫೋನ್ ಕಾಲ್ ಅಕ್ಕ ಕ್ರಮ ಆಗಬೇಕು ವಿಡಿಯೋ ಇವನ್ ಯಾವ ಕ್ರಮ ಆಗತ್ತೆ ಮಾಡಿಸ್ತೀನಿ ನಾನು ಕುಮಾರ್ ಸಿಂಗ್ ಕೈಲಿ ಪೊಲೀಸ್ ಕಮಿಷನರ್ ಕೈಲಿ ನನ್ನ ಫ್ಯಾಮಿಲಿ ಬಗ್ಗೆ ಅಥವಾ ನನ್ನ ಬಗ್ಗೆ ಇಲ್ಲಿವರೆಗೂ ಮಾಡಿಲ್ಲ ಯಾಕೆ ಅಂತಂದ್ರೆ ಯಾರೋ ಬುದ್ಧಿ ಇಲ್ಲದಂತ ಆಟೋ ಡ್ರೈವರ್ಗಳು ಅಂತ ನಾನು ಸುಮ್ನೆ ಇದ್ದೀನಿ ನಿಮ್ಮ ದುರಾಂಕಾರ ನಿಮ್ಮ ಕೆಟ್ಟ ಕೆಟ್ಟ ಭಾಷೆ ವಿಡಿಯೋದಲ್ಲಿ ನಾನು ಕೇಳಿಸ್ಕೊಂಡ್ರೆ ಇನ್ನು ಮುಂದೆ ಇವತ್ತಿಂದ ಡೆಫಿನೆಟ್ಲಿ ಪೊಲೀಸ್ ಅವರು ವಾರಂಟ್ ಎತ್ಕೊಂಡ್ ಬರ್ತಾರೆ ನಿಮ್ಮನ್ನು ಕರ್ಕೊಂಡೋಗಿ ಜೈಲಿಗೆ ಬಿಡ್ತಾರೆ ನೀವೇನ್ ಕಾನೂನ್ ದೊಡ್ಡವರೇನಲ್ಲ ಒಂದು ವಾರ ನಾನು ಹೋಗ್ಲಿ ಅಂತ ತಡ್ಕೊಂಡೆ ಕಾನೂನ್ ಒಂದು ಕಂಪ್ಲೇಂಟ್ ಹಾಕಿಲ್ಲ ಏ ಇಷ್ಟೆಲ್ಲ ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡಾಕದ್ರೆ ಇಷ್ಟು ದೊಡ್ಡ ಅಕ್ರಮವನ್ನು ನಡೆಸ್ತಾ ಇದ್ರ ಬೆಂಗಳೂರಲ್ಲಿ ಒಂದು ಲಕ್ಷದ ಅರವತ್ತೇಳು ಸಾವಿರ ಪರ್ಮಿಟ್ ಇರೋ ಆಟೋಗಳಲ್ಲಿ ಇಪ್ಪತ್ತು ಲಕ್ಷ ಅಕ್ರಮ ಆಟೋಗಳಲ್ಲಿ ಇಪ್ಪತ್ತು ವರ್ಷ ಆಯ್ತು ನೀವು ಮೀಟರ್ ಹಾಕಿ ಇಪ್ಪತ್ತು ವರ್ಷ ಆಗಿದೆ ಇವರು ಮೀಟರ್ ಹಾಕಿ ಕೇಳಿದ್ರೆ ಕನ್ನೂಡಿಗರು ಯಾಕೆ ನಾವೇನು ತಮಿಳ್ನಾಡರ ಏಯ್ ನಾವೇನ್ ತಮಿಳ್ನಾಡೇನ ನೀವು ಕನ್ನಡಿಗರ ತಾನೇ ಲೂಟಿ ಇರೋದು ಕನ್ನಡಿಗರ ತಾನೇನ ಲೂಟಿ ಮಾಡ್ತಾರ ನೀವು ನೀವೇ ನಾವೇನ್ ತಮಿಳ್ನಾಡಿಂದ ಬಂದಿದ್ದೀವ ಅಥವಾ ನಾವೇನು ರಾಜಸ್ಥಾನದಿಂದ ಬಂದಿದ್ದೀವಾ ಕರ್ನಾಟಕದಲ್ಲಿ ಇರೋ ವಾಸಿಸುವ ಪ್ರತಿಯೊಬ್ಬನು ಕನ್ನಡಿಗನೇ ಅವನು ಹಿಂದಿ ಮಾತು ಹಿಂದಿ ಮಾತಾಡಿದ್ರೆ ಮೀಟರ್ ಆಗದಿರ ಲೂಟಿ ಮಾಡ್ಬೇಕಾ ಐದರಿಂದ ಆರು ಲಕ್ಷ ಡಿ ಎಲ್ ಇದೆ ಡೂಪ್ಲಿಕೇಟ್ ಡಿ ಎಲ್ ಅಲ್ಲೆಲ್ಲ ಶಿವಾಜಿನ ಹೋಗೋದು ಡಿ ಎಲ್ ಮಾಡಿಸ್ಕೊಂಬರೋದು ಕಲಾ ಜರಾಕ್ಸು ನಮಗೆ ಪ್ರತಿ ಒಂದು ಮಾಹಿತಿಯನ್ನು ಕೊಟ್ಟವರು ಇದೇ ಇದೇ ಆಟೋ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಆಟೋ ಓಡಿಸ್ಕೊಂಡು ಆಟೋ ಸೇವೆ ಮಾಡ್ಕೊಂಬಂತ ಹಿರಿಯರು ಈ ಎಲ್ಲಾ ಮಾಹಿತಿಗಳನ್ನ ಕೊಟ್ಟವರು ಸುಮಾರು ಇಪ್ಪತ್ತು ಲಕ್ಷ ಆಟೋಗಳಿಗೆ ಸೇಟುಗಳು ಫೈನಾನ್ಸ್ ಮಾಡಿದರೆ ಇಪ್ಪತ್ತು ಲಕ್ಷ ಇಂಟು ನಾಲ್ಕು ಲಕ್ಷ ಲೆಕ್ಕ ಹಾಕಲಿ ಸಾವಿರಾರು ಕೋಟಿ ಆಯ್ತು ಈ ಆಟೋಗಳಿಗೆ ಫೈನಾನ್ಸ್ ಮಾಡ್ತಾರೋ ಸೇಟುಗಳು ಬಳಿ ಈ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಆಟೋಗಳಿಗೆ ಫೈನಾನ್ಸ್ ಮಾಡಕ್ಕೆ ಬ್ಲಾಕ್ ಅಮೌಂಟ್ ಅವಾಲ ಅಮೌಂಟ್ ಇಲ್ಲಿಂದ ಬರ್ತಾ ಇದೆ ಈ ಸೇಟು ಫೈನಾನ್ಸ್ ಈ ಆಟೋ ಗ್ಯಾಂಗು ಆರ್ ಟಿಒ ಅಧಿಕಾರಿಗಳು ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳು ನಾಲ್ಕು ಜನ ಸೇರ್ಕೊಂಡು ನಡೆಸ್ತಾ ಇರುವಂತಹ ಮಾಫಿಯಾ ಯಾವುದೇ ಡಾಕ್ಯುಮೆಂಟ್ ಬೇಡ ಯಾವುದೇ ಡಾಕ್ಯುಮೆಂಟ್ ಬೇಡ ಒಂದು ನಂಬರ್ ಅಲ್ಲಿ ಎಂಟು ಆಟೋ ಉದಾಹರಣೆ ಸಮೇತ ಕೊಟ್ಟಿದ್ದೀವಿ ದ ಪ್ರೂಫ್ ಟು ದ ಸೊಸೈಟಿ ದಿಸ್ ಆಟೋಸ್ ದಿಸ್ ಮಾಫಿಯಾ ವಾಸ್ ವರ್ಕಿಂಗ್ ಇಲ್ಲಿಗಲಿ ಕಾನೂನು ವಿರುದ್ಧವಾಗಿ ದಾಖಲೆಗಳಿಲ್ಲದೆ ಡೂಪ್ಲಿಕೇಟ್ ನಂಬರ್ ಹಾಕೊಂಡು ಡೂಪ್ಲಿಕೇಟ್ ಪರ್ಮಿಟ್ ಹಾಕೊಂಡು ಡೂಪ್ಲಿಕೇಟ್ ಡಿಎಲ್ ಹಾಕೊಂಡು ಓಡಿಸ್ತಾ ಇದ್ದೀರಾ ಇನ್ನು ಮೇಲೆ ಇದೆ ಊರಬ್ಬ ಹೋಳಿಗೆ ಊಟ ಹಾಕ್ತಾರೆ ಈಗ ಅಕ್ರಮ ಅಕ್ರಮವಾಗಿ ಗಾಡಿ ಓಡಾ ಆಟೋ ಓಡಿಸ್ತಾ ಇರೋ ಅಂತ ಪರ್ಮಿಟ್ ಇಲ್ಲದೆ ಡಿಎಲ್ ಇಲ್ಲದೆ ದಾಖಲೆ ಇಲ್ಲದೆ ಮೀಟರ್ ಹಾಕದೆ ಯೂನಿಫಾರ್ಮ್ ಹಾಕದೆ ಧಾರಾವಾಹಿ ನೋಡ್ಕೊಂಡು ಯಾರ ಹತ್ರ ಮಾತಾಡ್ಕೊಂಡು ಗಾಡಿ ಓಡಿಸೋ ಆಟೋ ಡ್ರೈವರ್ಗಳಿಗೆ ಊರೊಬ್ಬ ಓರು ಟ್ರಾಫಿಕ್ ಅವ್ರು ಮಾಡ್ತಾರೆ ಈಗ ಮಾಡಕ್ ಹೊಡ್ತಿದ್ದಾರೆ ಇವೆಲ್ಲ ಏನನ್ಕೊಂಡಿದೀರ ನಿಮ್ಮ ದಮಕಿ ಅವನು ಯಾವನು ಅಲ್ಲೆಲ್ಲೋ ಕಾರಕೊಂಡಲ್ಲೇ ಜಟಾ ಬಾರೋ ನಿಂಗೆ ತಾಕಾತಿದ್ರೆ ಅಲ್ರ ಕಣಲ್ಲ ಗಾಡಿಗೆ ಪರ್ಮಿಟ್ ಕೊಡು ಮೀಟ್ರ್ ಹಾಕಿ ಬರ್ರೋ ಅಂತ ನೀವೇ ಬರಲ್ಲ ಅವನೆಲ್ಲ ವಿಡಿಯೋ ಕುತ್ಕೊಂಡು ಏ ಮಂಗ್ಳೂರ್ ಬರೋ ಏನು ನಾನೇನು ಗೆಣಸ್ ಕೇಳೋ ಅನ್ಕೊಂಡಿದ್ರೆ ಏಯ್ ನಾನ್ ಸ್ಟ್ರೀಟ್ ಅಲ್ಲಿ ಫೈಟ್ ಮಾಡಿದಿನಿ ಮೊನ್ನೆ ಜೈಲ್ಗೆ ಹೋಗಿದ್ದೆ ಅದಕ್ಕೆ ನಾ ನಾನ್ನೂರು ಜನ ಗಾಂಜಾ ಒಡ್ಕೊಂಡು ಡ್ರಗ್ ಹೊಡ್ಕೊಂಡ್ ಬಂದು ಅಟ್ಯಾಕ್ ಮಾಡಕ್ ಬಂದ್ರು ನನ್ನ ಸೇಫ್ಟಿಗೆ ನನ್ನ ಗನ್ ಮ್ಯಾನ್ ಮೇಲೆ ಗುಂಡಾಡ್ಸಿ ಜೈಲ್ಗೆ ಹೋಗಿದ್ದು ನಾನು ಈ ವಯಸ್ಸಿಗೆ ಎಲ್ಲ ನೋಡಿದಿನಿ ನಾಲ್ಕು ಬಾರಿ ಜೈಲ್ ನೋಡಿದ್ದೀನಿ ನಾನು ಮುಟ್ಟದಿರೋ ಅಧಿಕಾರಿ ಇಲ್ಲ ನಾನು ಮುಟ್ಟ ಸಂಡೇ ಇಮೇಲ್ ಹಾಕಿದ್ದು ನೆನ್ನೆ ಸಂಡೇ ಇಮೇಲ್ ಹಾಕಿದ್ದು ಇವತ್ತು ನಿಮ್ಮ ಹಿಂದೆ ಬಿದ್ದಿದ್ದಾರೆ ಆರ್ ಅವರು ದಟ್ ಈಸ್ ದ ಪವರ್ ಆಫ್ ಎ ಕಾಮನ್ ಮ್ಯಾನ್ ಒಬ್ಬ ಸಾಮಾನ್ಯ ಮನುಷ್ಯನ ಪವರ್ ಏನು ನಾನು ತೋರಿಸಿದೀನಿ ನಿಮ್ಮ ಮಾಫಿಯಾ ನಾನು ಬ್ರೇಕ್ ಮಾಡಿದ್ದೀನಿ ಐ ಬ್ರೋಕನ್ ಇಟ್ ಸಕ್ಸಸ್ಫುಲಿ ನನ್ನ ನನ್ನ ಇಮೇಜ್ ಏನು ಅಂತ ನನಗೆ ಗೊತ್ತಿದೆ ಆಮೇಲೆ ನಾನು ಲಾಯರ್ ಗಿರಿ ಮಾಡ್ಕೊಂಡು ಈ ಫೀಲ್ಡ್ ಲಾ ಈ ಫೀಲ್ಡ್ ಬಂದ ಮೇಲೆ ಲಾಯರ್ ಆಗಿದ್ದ ನಾನು ಆಮೇಲೆ ಲಾಯರ್ ಆಗೇ ಬೇಕಾಗಿಲ್ಲ ನೀವು ಮಾಡೋ ಒಂದು ಅಕ್ರಮನ ತಡೆಯೋಕೆ ನಾಟ್ ನೆಸಸರಿ ಐ ಶುಡ್ ಬಿ ಎ ಲಾಯರ್ ನಾನು ಕೋರ್ಟ್ಗೆ ಹೋಗ್ಲಿಲ್ಲ ಐ ಫಾಟ್ ಆನ್ ಸೋಷಿಯಲ್ ಪ್ಲಾಟ್ಫಾರ್ಮ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮನ್ನ ಮಟ್ಟ ಹಾಕದೆ ಹಾಕ್ತೀನಿ ಯು ಡೋಂಟ್ ಟೇಕ್ ಮೀ ಫಾರ್ ಗ್ರಾಂಟೆಡ್ ಇಡಿಯಟ್ ಕೆಟ್ಟ ಕೆಟ್ಟ ಭಾಷೆ ಕನ್ನಡ ಕಸ್ತೂರಿ ಅಂತಾರೆ ಅಮ್ಮ ಅಕ್ಕ ಜಗ್ಗ ಮಗ್ಗ ಏ ಇವತ್ತು ಇಕ್ತಾ ಇದಾರೆ ಆರ್ ಟಿ ಅವರ ನಿಮ್ಗೆ ಗೂಟ ಐ ವಿಲ್ ಗೆಟ್ ಈಚ್ ಅಂಡ್ ಎವ್ರಿ ಆಟೋ ಸೀಸ್ಡ್ ಐ ವಿಲ್ ಎನ್ಶೋರ್ ದ ಮಾಫಿಯಾ ಇಸ್ ನೋ ಮೋರ್ ಮಾಫಿಯಾ ಎಕ್ಸಿಸ್ಟ್ ನೋ ಮೋರ್ ಆಟ ಮಾಫಿಯಾ ಎಕ್ಸಿಸ್ಟ್ ಇನ್ ಬ್ಯಾಂಗ್ಲೋರ್ ಅದು ನನ್ನ ಕೆಲಸ ನಾನು ಮಾಡೇ ಮಾಡ್ತೀನಿ ಎಷ್ಟು ಲಕ್ಷಾಂತರ ಜನ ಲೂಟಿ ಮಾಡ್ತಿರೋ ದಿನ ಇಷ್ಟು ಲಕ್ಷಾಂತರ ಜನ ಲೂಟಿ ಮಾಡ್ತೀರಾ ಕರ್ನಾಟಕ ಬಾವುಟ ಬೇಕಾ ನಿಮ್ಗೆ ಕನ್ನಡ ಶಾಲು ಬೇಕು ನಿಮ್ಗೆ ಲೂಟಿ ಮಾಡಕ ನೀವು ನಿಜವಾಗ್ಲು ಅಯೋಗ್ಯರು ಅದನ್ನೆಲ್ಲ ಕನ್ನಡ ಬಾವುಟ ಹಾಕೊಂಡ್ಮೇಲೆ ಕನ್ನಡ ಶಾಲೆ ಹಾಕೊಂಡ್ ಮೇಲೆ ಎದೆ ಎತ್ತಿರಬೇಕು ನಾಲ್ಗೆಲ್ಲಲ್ಲಿ ಒಳ್ಳೆ ಭಾಷೆ ಬರ್ಬೇಕು ಮೀಟ್ರ್ ಹಾಕ್ಬೇಕು ಯೂನಿಫಾರ್ಮ್ ಹಾಕ್ಬೇಕು ಕರ್ತ ಕಡೆ ಹೋಗ್ಬೇಕು ಮೀಟ್ರಲ್ಲಿ ಸಿಕ್ಕದಣ ಈಸ್ಕೊಬೇಕು ಅದನ್ನ ಸಂಪಾದನೆ ಮಾಡಿ ಮನೆಗೆ ಹೋಗಿ ಜೀವನ ಮಾಡ್ಬೇಕು ಅದ್ ಯಾವ್ದು ಮಾಡಲ್ಲ ಕಾಲ ಎತ್ಕೊಂಡು ಯಾವ್ದೋ ರೀಲ್ಸ್ ನೋಡ್ತಾ ಇರೋದು ಎಲ್ಲೊಂದ್ರಲ್ಲಿ ವಿಜಯನಗರ ಬರೋ ಬರಲ್ಲ ಮೀಟರ್ ಹಾಕೋ ಹಾಕಲ್ಲ ಇನ್ನೆಲ್ಲ ಬದಿಯ ಯಶಂಪುರ್ಕ್ಕೆ ಇವನ್ ಯಶಂಪುರ್ ಕರೆದ್ರೆ ಯಶಂಪುರ್ ನಾನು ಮನೆ ಮಾಡ್ಕೊಬೇಕು ಇವನ್ಗೋಸ್ಕರ ಲೆಕ್ಕ ಹಾಕಲಿ ನಾವು ಕರೆದ ಕಡೆ ಅವ್ರು ಬರಲ್ಲ ಓಕೆ ಮೀಟರ್ ಹಾಕಲ್ಲ ವಿಜಯನಗರಕ್ಕೆ ಎಷ್ಟು ಕೊಡ್ಬೇಕಪ್ಪ ಮೂರ್ ಕಿಲೋಮೀಟರ್ಗೆ ಎಷ್ಟು ಅರವತ್ತು ರೂಪಾಯಿ ಮುನ್ನೂರು ಕೊಡು ಅಂತಾರೆ ಎಲ್ಲಿಂದ ಪ್ರಿಂಟ್ ಮಾಡಿಕೊಡೋಣ ವೇ ಶುಡ್ ಬಿ ಫಂಡ್ ದಿಸ್ ಇಲ್ಲಿಗಲ್ ಆಟೋಸ್ ಈ ಈ ಕನ್ನಡ ಅನ್ನು ಶಾಲಾ ಹಾಕೊಂಡು ಕೆಟ್ಟ ಕೆಟ್ಟ ಪದಗಳು ಗ್ಯಾಂಗ್ ಬರ್ತೀರಾ ನೀವು ಒಂದು ವಾರದಲ್ಲಿ ಎಷ್ಟೋ ಫೋನ್ ಫೋನ್ಗಳಲ್ಲಿ ನೀವು ಕೆಟ್ಟ ಕೆಟ್ಟ ಭಾಷೆ ಮಾತಾಡೋದು ಇವತ್ತು ಮದುವೆ ಊಟ ಇಕ್ತಾ ಇದಾರೆ ಆರ್ ಟಿ ಓರು ಒಂದೊಂದು ಆಟೋನು ಒಂದೊಂದು ಆಟೋನು ಸೀಸ್ ಮಾಡಿಸ್ತೀನಿ ಅಂಡ್ ಬಿ ಕೇರ್ಫುಲ್ ನಾನು ಪೆನ್ನು ಬೇರೆ ಬೇರೆಯೋದನ್ನು ನೋಡಿದ್ದೀನಿ ಡೋಂಟ್ ಟ್ರೈ ಟು ಎಜಿಟೇಟ್ ಒಂದು ನನ್ನ ತಾಳ್ಮೆಗೆ ಕಾನೂನಿಗೆ ಏನಾದರೂ ಹೇಳದಲ್ಲ ಏಯ್ ಈ ದೇಶದಲ್ಲಿ ಈ ಕಾನೂನು ಇದೆ ಕಾಣಲ್ಲ ಈ ಕಾನೂನ ಬಳಸ್ತೀನಿ ನಿಮ್ಮಂತ ರೋಗ್ಸ್ಗೆ ನಿಮ್ಮಂತ ಕೆಟ್ಟ ಕೆಟ್ಟ ಭಾಷೆ ಯೂಸ್ ಮಾಡೋರ್ಗೆ ಮೀಟರ್ ಹಾಕ್ದಿರ ಧಮ್ಕಿ ಹಾಕೋರ್ಗೆ ನನ್ನ ಕಾನೂನು ಭಾಷೆ ಬಳಸ್ತೀನಿ ನಾನ್ ಸೀಸ್ ಮಾಡ್ತಾ ಇದ್ದೀನಾ ಆರ್ಟಿಒ ಅಧಿಕಾರಿಗಳು ಸೀಜ್ ಮಾಡ್ತಾ ಇದಾರೆ ಟ್ರಾಫಿಕ್ ಅವರು ನಿಮ್ಮನ್ನ ಬೆಂಡೆತ್ತಾರೆ ನಿಮ್ಮ ಡಿ ಎಲ್ ಚೆಕ್ ಮಾಡ್ತಾ ಇದ್ದಾರೆ ಒಂದು ಮಾಹಿತಿ ಪ್ರಕಾರ ಬೆಂಗಳೂರಲ್ಲಿ ಐದರಿಂದ ಆರು ಲಕ್ಷ ಕಲ್ಲರ್ ಜರಾಕ್ಸ್ ಡೂಪ್ಲಿಕೇಟ್ ಡಿ ಎಲ್ ಇದೆ ಅಂತೆ ಆಟೋ ಡಿ ಎಲ್ ಹೆಂಗ ಓಡಿಸ್ತೀರಾ ರೆಡ್ಡಿ ನಿಮ್ ಮಾವನಾ ಸಾರಿಗೆ ಸಚಿವ ನಿಮ್ ಮಾವ ನಿಮ್ ಮಾವನಾ ನಿಮ್ಮ ಅತ್ತೆ ಮಗನ ನಿಮ್ಮ ಅಂಕಲ್ಲಾ ನಿಮ್ಮ ಅಂಕಲ್ ರಾಮಲಿಂಗಾರೆಡ್ಡಿ ನಿಮ್ಮ ಅಂಕಲ್ ಆದ್ರೂ ಜೈಲ್ಗೆ ಹೋಗ್ತೀರಾ ನೀವೇನಾದ್ರು ಅಕ್ರಮ ಅಕ್ರಮವಾಗಿ ಪರ್ಮಿಟ್ ಇಲ್ಲದೆ ಡಿ ಎಲ್ ಇಲ್ಲದೆ ಮೀಟರ್ ಹಾಕದೆ ಯೂನಿಫಾರ್ಮ್ ಹಾಕದೆ ಯು ಲ್ಯಾಂಡ್ ಇನ್ ಜೈಲ್ ಜೈಲಿಗೆ ನಾನು ಫ್ರೀ ಆಗಿ ಕಳಿಸ್ತೀನಿ ಐ ವಿಲ್ ಎನ್ಶೂರ್ ಯು ಗೋ ಟು ಜೈಲ್ ಅಂಡ್ ಯು ವಿಲ್ ಗೋ ಟು ಜೈಲ್ ನೀವು ಜೈಲ್ಗೆ ಹೋಗ್ತೀರಾ ಡಿ ನೋ ದ ಪವರ್ ಆಫ್ ದ ಲಾ ತೋರಿಸಿದೀನಿ ಇವತ್ತು ಒಂದು ವಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಬುದ್ಧಿ ಹೇಳಿದ್ದು ನಾವು ಬುದ್ಧಿ ಹೇಳಿದ್ರೆ ಆ ಕಡೆಯಿಂದ ಒಂದು ವಿಡಿಯೋ ಏನೋ ಜಗ್ಗ ಅಮ್ಮನ್ ಅಕ್ಕನ್ ನಮಗಿಲ್ವಾ ನನ್ಗೊಬ್ಬನಿಗೆ ಅಮ್ಮನ ಅಕ್ಕನಿರೋದು ನಿಮ್ಗೆ ಅಮ್ಮ ಅಕ್ಕ ಇಲ್ವಾ ಆಟೋದ ಎದುರಾಕೊಂಡ್ರೆ ಮುಗಿದೋ ಮುಗಿದೋದೆ ಯಾರು ಮುಗಿತಾರೆ ಸಮಯ ಹೇಳುತ್ತೆ ಸುಮಾರ್ ಸುಮಾರು ಸರಿ ನನ್ನನ್ನ ಮುಗಿಸಕ್ಕೆ ಮೇಲೊಬ್ಬ ಏ ವಿರೋಧ ಮಾಡ್ಕೊಂಡ್ ಬೆಲ್ಡೌನ್ ಕಣಲೇ ನನ್ನ ಕರ್ನಾಟಕದಲ್ಲೇ ವಿರೋಧ ಮಾಡ್ಕೊಂಡು ಬೈದಿದೀನಿ ನಾನ್ ನಾನ್ ವಿರೋಧ ಮಾಡ್ಕೊಂಡೇ ಇಲ್ಲ ಮೈಂಡ್ ಯುವರ್ ಲ್ಯಾಂಗ್ವೇಜ್ ಮೈಂಡ್ ಯುವರ್ ಟಂಗ್ ನಿಮ್ಮ ಮೇಲೆ ಇಡ್ತಾ ಇರಲಿ ನಿಮ್ಮ ವಿಡಿಯೋಗಳಲ್ಲಿ ಬರ್ತಾ ಇರೋ ಕೆಟ್ಟ ಭಾಷೆ ಪ್ರತಿ ಒಂದು ನಮ್ಮ ಟೀಮು ಅಬ್ಸರ್ವ್ ಮಾಡ್ತಾ ಇದೆ ಅದರ ಎವಿಡೆನ್ಸ್ ರೂಪದಲ್ಲಿ ಸ್ಟೋರ್ ಮಾಡ್ತಾ ಇದ್ದೀವಿ ನೀವೇನ್ ಅನ್ಕೊಂಡಿದೀರ ನಿಮ್ಮ ಕೆಟ್ಟ ಕೆಟ್ಟ ವಿಡಿಯೋಗಳು ನಮ್ಮ ಹತ್ರ ದಾಖಲೆ ಇಲ್ಲ ನಮ್ಮ ಟೀಮ್ ಹತ್ರ ಎಲ್ಲ ದಾಖಲೆ ಇದೆ ಏಯ್ ಜೈಲ್ಗೆ ಹೋಗ್ಬಿಡ್ತೀರಾ ನೀವು ಎಷ್ಟು ದೊಡ್ಡ ಪಂಟ್ರ ಆಗಿರ್ಲಿ ರೌಡಿ ಆಗಿರ್ಲಿ ಮಾಫಿಯಾ ಆಗಿರ್ಲಿ ಯು ವಿಲ್ಯಾಂಡ್ ಇನ್ ಜೈಲ್ ದಿನ ಬೆಳಗ್ಗೆ ಹೇಳಿದ್ರೆ ಕೋರ್ಟ್ ಅಲ್ಲಿ ರೌಡಿಗಳು ಕ್ರಿಮಿನಲ್ಗಳು ದರೋಡೆಕೋರ್ ಅವ್ರ ಜೊತೆ ಜೀವನ ಮಾಡೋದು ನಾನೊಬ್ಬ ಅಡ್ವೊಕೇಟ್ ಆಗಿ ಮಾಡಿದೀರಿ ಇನ್ ಮುಂದೆ ಮಾಡ್ತೀವಿ ಬೆಳಗ್ಗೆ ಹೇಳಿದ್ರೆ ನಮ್ಮ ಅಕ್ಕಪಕ್ಕ ಪಕ್ಕ ಪೊಲೀಸರ ಇರ್ತಾರೆ ಕೋರ್ಟುಗಳಲ್ಲಿ ನಮಗೆ ಪೊಲೀಸ್ ಪೊಲೀಸವ್ ಕಂಡ್ರೂ ಭಯ ಇಲ್ಲ ನಮಗೆ ಕ್ರಿಮಿನಲ್ ಕಂಡ್ರು ಭಯ ಇಲ್ಲ ನಿಮ್ಮ ಮಾತುಗಳಿಗೆ ಮೊದಲೇ ಕೇರ್ ಕೇರಿಲ್ಲ ನಾನು ಈ ಕನ್ನಡ ಮಣ್ಣಲ್ಲಿ ಹುಟ್ಟದ ಮೇಲೆ ಕಾನೂನ ಎಲ್ಲ ಫಾಲೋ ಮಾಡಬೇಕು ಒಬ್ಬ ಪಿ ಒನ್ ಇಂದ ಹಿಡಿದು ಸಿ ಎಂ ಪಿ ಎಂ ಪ್ರತಿಯೊಬ್ರು ಕಾನೂನು ಫಾಲೋ ಮಾಡಬೇಕು ಯಾಕೆ ಯಾಕೆ ಮಾಡೋಕ್ಕಾಗಲ್ಲ ನೀವು ನಾನು ಮಾಡಿಸ್ತೀನಿ ನಾನು ಬಿಡಲ್ಲ ಐ ವಿಲ್ ನಾಟ್ ಸ್ಪೇರ್ ಇಲ್ಲಿಗಲ್ ಆಟೋಸ್ ಏನು ಹೇಳಿದ್ರೆ ನೀವು ಜಗ್ಗ ಮನೆ ಹತ್ರ ಒಡೆದ್ರು ಒಡದ್ರೆ ಅದಕ್ಕೆ ಗುಂಡಾಡ್ಸಿದಮ್ ಗನ್ಮೆನು ಲೇ ನಾನು ಹೇಳದ್ನಲ್ಲ ರಾಜಕಾರಣಿಗಳು ಮೂರು ಬಿಟ್ಟಿದ್ರೆ ನಾನು ನಾಲ್ಕು ಬಿಟ್ಟಿದೀನಿ ಆಟೋ ಅವರಿಗೆ ಅಕ್ರಮ ಆಟೋ ಓಡಿಸ್ತಾರೆ ನಿಮ್ಗೆ ಹೇಳೋದು ಇಷ್ಟೇನೇನೆ ನೀವು ಮೂರು ಬಿಟ್ಟಿದ್ರೆ ನಿಮಗೆ ಎಲ್ಲ ಬ್ಯಾಕ್ ಗ್ರೌಂಡ್ ಇದ್ರೆ ನನ್ನ ಜೊತೆ ಹೋರಾಟ ಮಾಡಿ ಬಟ್ ಕಾನೂನು ರೀತಿಯಲ್ಲಿ ಕರೆಕ್ಟ್ ಆಗಿರ್ಬೇಕು ನಿಮ್ಮಲ್ಲಿ ವೀಕ್ನೆಸ್ ಇದ್ರೆ ಅದೇ ನನ್ನ ಅಸ್ತ್ರ ಆಗುತ್ತೆ ನಾನು ನಿಮ್ಮ ನಾನು ಹಿಡಿಯೋದೇ ವೀಕ್ನೆಸ್ ನಾನು ಹಿಡಿಯೋದೇ ವೀಕ್ನೆಸ್ ನಾನು ಒಬ್ಬ ಕಾನೂನಿನ ಡಾಕ್ಟರ್ ಐ ಆಮ್ ಡಾಕ್ಟರ್ ಆಫ್ ಜಸ್ಟಿಸ್ ನ್ಯಾಯದ ಒಂದು ಡಾಕ್ಟರ್ ಓಕೆ ಕುಡಿಯೋದೆ ನನ್ನ ವೀಕ್ನೆಸ್ ಆದರೆ ನ್ಯಾಯಕ್ಕೆ ದುಡಿಯೋದೆ ನನ್ನ ಬಿಸ್ನೆಸ್ ಬಿಸ್ನೆಸ್ ಅಲ್ಲ ನನಗೆ ಅದೊಂದು ಕಿಕ್ ಇದೆ ಕಿಕ್ ಯಾವಾಗ ಬರುತ್ತೆ ಅಂತಂದ್ರೆ ಎದುರಾಳಿ ಆಮೇಲೆ ನೀವೇ ಅನ್ಕೊಂಡಿದಿರ ಸೋಲನ್ನ ಎದುರಾಲೆ ಡಿಸೈಡ್ ಮಾಡ್ತಾನ ಖಂಡಿತ ಇಲ್ಲ ಸೋಲನ್ನ ನಾವು ಡಿಸೈಡ್ ಮಾಡ್ತೀವಿ ನಾನು ಸೋಲು ಒಪ್ಕೊಂಡಾಗ ಸೋತೋಗ್ತೀನಿ ನನ್ನ ಮನಸ್ಸು ಯಾವತ್ತ ನಿಷ್ಕಲ್ಮಶವಾಗಿರ್ತದೆ ನಾನು ನಾನು ಮಾಡ್ತಾ ಇರೋಂತ ಯಾವುದೇ ಕಾರ್ಯ ಆಗಿರ್ಲಿ ಅದರಲ್ಲಿ ನ್ಯಾಯತವಾಗಿದ್ರೆ ನಾನು ಗೆದ್ದೆ ಗೆಲ್ತೀನಿ ಏಯ್ ಸೋಲನ್ನ ಎದುರೊಳೆ ಡಿಸೈಡ್ ಮಾಡೋ ನಾವು ಡಿಸೈಡ್ ಮಾಡೋದು ನೀವು ಅಕ್ರಮವಾಗಿ ಪರ್ಮಿಟ್ ಇಲ್ಲದೆ ದಾಖಲೆ ಇಲ್ಲದೆ ಮೀಟರ್ ಹಾಕದೆ ಯೂನಿಫಾರ್ಮ್ ಹಾಕದೆ ಡಿ ಎಲ್ ಇಲ್ಲದೆ ಗಡ್ಡ ಬಿಟ್ಕೊಂಡು ಪಾನ್ ಪರಾಗ ಹಾಕೊಂಡು ಅವನ್ ಯಾರು ಹಾಕಿದ ನಿಮ್ಗೆ ಗಡ್ಡ ಬರಲ್ಲ ಬೇಡ ನೀವು ಗಡ್ಡ ಬೆಡ್ಸ್ಕೊಂಡು ಹೋಗಿ ಅದು ನಿಮ್ಮ ಸ್ಟೈಲು ನಮ್ಗೆ ಡಿಸೆಂಟ್ ಆಗಿ ಇರ್ತೀವಿ ನಮ್ಗೆ ಏನ್ ಸಮಸ್ಯೆ ಇಲ್ಲ ತರ ಗಡ್ಡಗಳು ಬಿಟ್ಕೊಂಡು ನಾವು ಗುಂಡಾ ರೀತಿ ಫೋರ್ಸ್ ಕೊಡಕಂತೂ ರೆಡಿ ಇಲ್ಲ ಆಟೋ ರಾಜ ಅನ್ನ ಹೆಸರಿಗೆ ಕಳಂಕ ತಂದಿರೋರು ನೈಂಟಿ ಪರ್ಸೆಂಟ್ ನೀವು ಕಳಂಕನೇ ತಂದಿರೋದು ಕರೆಕ್ಟ್ ಆಗಿ ಬೆಂಗಳೂರು ಟ್ರಾಫಿಕ್ ಪೊಲೀಸರು ಡಿ ಎಲ್ ಚೆಕ್ ಮಾಡಿದ್ರೆ ಮೂರರಿಂದ ಐದರಿಂದ ಆರು ಲಕ್ಷ ಫೇಕ್ ಡಿ ಎಲ್ ಇದೆ ಆಮೇಲೆ ಈ ಮಾಹಿತಿ ಕೊಟ್ಟವ್ರೆಲ್ಲ ಬೇರೆ ಯಾರು ಅಲ್ಲ ಕಣ ಬೇರೆ ಯಾರು ಅಲ್ಲ ನಿಮ್ಮಲ್ಲೇ ಆಟೋ ಓಡಿಸ್ತಾ ಇರೋಂತ ಹಿರಿಯರು ಪಾಪ ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದಾರೆ ನೀವೇನು ಅನ್ಕೊಂಡಿದ್ದೀರಾ ಯಾರೋ ಒಂದ್ ಅಷ್ಟೊಂದು ಅತಿಪ ಜನ ವಿಡಿಯೋ ಮಾಡಿಬಿಟ್ರೆ ಏಯ್ ನನಗೆ ಮಾಹಿತಿ ಕೊಡ್ತಾ ಇರೋರೆಲ್ಲ ನಿಮ್ಮಲ್ಲಿರುವಂತ ಆಟೋ ಡ್ರೈವರ್ಗಳೇ ನನಗೆ ಮಾಹಿತಿ ಕೊಡ್ತಾ ಇರೋದು ನಮ್ಮ ಟೀಮ್ಗೆ ಪ್ರತಿ ಒಂದು ವಿಚಾರ ತಿಳಿಸ್ತಾ ಇದಾರೆ ಆ ಸೇಟುಗಳ ಬಗ್ಗೆ ಸೇಟು ಆಫೀಸ್ ಗಳ ಬಗ್ಗೆ ಹವಾಲ ದುಡ್ಡು ಬಗ್ಗೆ ಈ ಆಟೋಗಳಿಗೆ ಫಂಡಿಂಗ್ ಆಗ್ತಾ ಇರುವಂತಹ ಸೇಟುಗಳಿಗೆ ದುಡ್ಡಲ್ಲಿಂದ ಬರ್ತಾ ಇದೆ ಆ ಸೇಟುಗಳ ಆಫೀಸಲ್ಲಿ ಸಿಬಿಐಗೆ ಹೋಗಿದೆ ಕಂಪ್ಲೇಂಟ್ ಬರೀ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ಇವ್ರಿಗೆ ಜಾಯಿಂಟ್ ಕಮಿಷನರ್ಗೆಲ್ಲ ಏ ಆಟೋ ಫೈನಾನ್ಸ್ ಸೇಟುಗಳ ನಿಮ್ಮ ಮೇಲೆ ನಿಮ್ಮ ಆಫೀಸ್ ಲೊಕೇಶನ್ ನಿಮ್ಮ ವ್ಯವಹಾರ ಎಲ್ಲ ವಿಡಿಯೋ ಮಾಡಿಕೊಂಡು ನನಗೆ ಕಳಿಸ್ಕೊಟ್ಟಿದ್ರೆ ಐ ಹವ್ ಫಾರ್ವರ್ಡೆಡ್ ದ ಕಂಪ್ಲೇಂಟ್ ಟು ಸಿಬಿಐ ಸಿಬಿಐಗೆ ಕಂಪ್ಲೇಂಟ್ ಹೋಗಿದೆ ಸೇಟುಗಳ ಮೇಲೆ ಈ ಆಟೋ ಫೈನಾನ್ಸ್ ಬಿ ಸಿಬಿಐಗೆ ಮತ್ತೆ ಇಡಿ ಹೋಗಿದೆ ಪ್ರಿವೆನ್ಶನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ ಅಲ್ಲಿ ಏ ಸೇಟುಗಳ ಐವತ್ತು ಸಾವಿರ ಮೇಲೆ ಕ್ಯಾಶ್ ಇಡಂಗಿಲ್ಲ ಲಕ್ಷಾಂತರ ಕೋಟ್ಯಾಂತ ರೂಪಾಯಿ ಫೈನಾನ್ಸಿಂಗ್ ಮಾಡ್ತಾ ಇದೀರಾ ಅನಧಿಕೃತವಾಗಿ ಈ ಸೇಟುಗಳು ಒಂದು ಮಿನಿ ಒಂದು ದೊಡ್ಡ ಸ್ವಿಸ್ ಬ್ಯಾಂಕ್ ಆಗಿದೆ ಆಟೋ ಫೈನಾನ್ಸಿಂಗ್ ಎಲ್ಲಿಂದ ಬರ್ತಾ ಇದೆ ದುಡ್ಡು ಈ ಸೇಟುಗಳ ಹತ್ರ ಯಾವ ಯಾವ ರಾಜಕಾರಣಿ ಕೊಡ್ತಾ ಇದ್ದಾನೆ ಸೇಟುಗಳಿಗೆ ಫಂಡಿಂಗ್ ಮಾಡಕ್ಕೆ ದೊಡ್ಡ ಮಾಫಿಯಾ ಅವ್ರದು ಇದು ಯಾವ್ದು ಸಣ್ಣ ಪುಟ್ಟ ಮಾಫಿಯಾ ಅಲ್ಲ ದೊಡ್ಡ ಮಾಫಿಯಾ ಎಷ್ಟು ದೊಡ್ಡ ಮಾಫಿಯಾನೇ ಆಗಿರ್ಲಿ ಮಾಹಿತಿ ಅನ್ನೋದು ಮಾಹಿತಿ ಅನ್ನೋದು ಆಟಂ ಬಾಂಬ್ ಇದ್ದಂಗೆ ನಮ್ಮ ಹತ್ರ ಸಂಪೂರ್ಣವಾಗಿ ಎಲ್ಲಾ ಮಾಹಿತಿ ಇದೆ ನಮ್ಮ ಹತ್ರ ನೀವು ನನಗೆ ಕೆಟ್ಟು ಭಾಷೆ ಮಾಡಿ ವಿಡಿಯೋ ಅಂತ ಬೇಜಾರಾಗಿಲ್ಲ ನೀವು ನೆಟ್ಟಿಗೆ ಆಗಿ ಅಂತ ಅವಕಾಶ ಕೊಟ್ಟರು ನೆಟ್ಗಾಗಿಲ್ವಲ್ಲ ನಾನ್ ನಿಮ್ಗೆ ಆಟೋದವ್ರಿಗೆ ಒಂದು ವಾರ ಟೈಮ್ ಕೊಟ್ಟೆ ವಿಡಿಯೋ ಮಾಡಾಕಿ ಹೇಳಿದ ಮಾತೇ ಕೇಳಿಲ್ಲ ಕೊನೆಗೆ ಮಿತಿ ಮೀರಿದಾಗ ದೆನ್ ನನಗೆ ವಿಧಿನೇ ಇಲ್ಲ ಅಂದಾಗ ಟ್ರಾನ್ಸ್ಪೋರ್ಟ್ ಕಮಿಷನರ್ ಗೆ ಇಮೇಲ್ ಕಳಿಸಿದ್ದು ನಾನ್ ನಿನ್ನೆ ಭಾನುವಾರ ನಿನ್ನೆ ಇಮೇಲ್ ಕಳಿಸಿದ್ದು ಜಾನೋ ಟ್ರಾನ್ಸ್ಪೋರ್ಟ್ ಕಮಿಷನರ್ ಗೆ ಮತ್ತೆ ಜಾಯಿಂಟ್ ಕಮಿಷನರ್ ಟ್ರಾಫಿಕ್ ಗೆ ಸೇಟುಗಳ ಮೇಲೆ ಮತ್ತೆ ನಿಮ್ಮ ಗ್ಯಾಂಗ್ ಲೀಡರ್ಗಳ ಮೇಲೆ ಸಿಬಿಐಗೆ ಹೋಗಿದೆ ಸಿಬಿಐ ಹೋಗಿದೆ ಸಿಬಿಐ ಇಡಿ ಬಂದು ಅರೆಸ್ಟ್ ಮಾಡಿ ಅವಾಲ ಪಿ ಎಂ ಎಲ್ ಎ ಪ್ರಿವೆನ್ಶನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ ಅಲ್ಲಿ ಹ್ಯಾಂಡ್ ಕಫ್ ಕರ್ಕೊಂಡು ಕರ್ಕೊಂಡೋಗ್ತಾರೆ ಸೇಟುಗಳನ್ನ ನಿಮ್ಮ ಲೀಡರ್ಗಳನ್ನ ನಾನು ಏಯ್ ನನ್ನ ನಾನು ನಿಮ್ಮ ಸುದ್ದಿಗೆ ಬಂದಿಲ್ಲ ಅಕ್ರಮ ಮಾಡಬೇಡಿ ಅಂದೆ ಅಷ್ಟೇ ಪೊಲೀಸರ್ ಮಾತಲ್ಲ ರಾಮಲಿಂಗಾರೆಡ್ಡಿ ಮಾತು ಕೇಳಲ್ಲ ಆರ್ ಟಿಒ ಅವ್ರ ಮಾತು ಕೇಳಲ್ಲ ನಿಮ್ದೇ ನಡೆಸಿರಲ್ವಾ ಕಾನೂನು ಇವತ್ತು ನಡೀತದೆ ಈ ದೇಶದಲ್ಲಿ ಸಂವಿಧಾನ ಬದುಕಿದೆ ಈ ದೇಶದಲ್ಲಿ ಸಂವಿಧಾನ ನಡೆಯುತ್ತೆ ಈ ದೇಶದಲ್ಲಿ ಸಂವಿಧಾನನೇ ಸಾರ್ವಭೌಮ ನಿಮ್ಮಂತ ನಿಮ್ಮಂತ ಕೆಟ್ಟ ಕೆಟ್ಟ ಭಾಷೆಗಳನ್ನ ಕೆಟ್ಟ ಕೆಟ್ಟ ರೀತಿಯಲ್ಲಿ ಡಿ ಎಲ್ ಇಲ್ಲದೆ ಯೂನಿಫಾರ್ಮ್ ಆಗಿಲ್ಲದೆ ದಾಖಲೆ ಇಲ್ಲದೆ ಆಟ ಆಡೋರಿಗೆ ಕಾನೂನು ಏನ್ ರುಚಿ ಅಂತ ತೋರಿಸಿದೀನಿ ಇದು ಮುಗಿಯೋವರೆಗೂ ಬಿಡಲ್ಲ ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ ಕೇಸು ಫೇಸು ಜೂನ್ದಲ್ಲಿ ನಾನು ಮರೆಯಲ್ಲ ಯಾವ ಯಾವ ಕೆಟ್ಟು ಭಾಷೆ ಬಳಸಿದ್ರೆ ನಿಮಗೆ ಕಾನೂನು ರೀತಿನಲ್ಲಿ ಅದಕ್ಕೆ ಉತ್ತರ ಕೊಡ್ತೀನಿ ಓಕೆ ಅಂಡ್ ಇವತ್ತು ರುಚಿ ಗೊತ್ತಾಗಿದೆಯಲ್ಲ ಈಗ ವಿಡಿಯೋ ಮಾಡಾಕಿ ಅಯ್ಯೋ ನಾವು ಬಡ ಆಟೋ ಡ್ರೈವರ್ಗಳು ನಮ್ಮ ಹೊಟ್ಟೆ ಮೇಲೆ ಅಧಿಕಾರಿಗಳು ಹೊಡಿತಾ ಇದಾರೆ ಅಟ್ಟಿ ಅಧಿಕಾರಿ ಹೊಡೆದಿಲ್ಲ ಕಣೋ ನೀವಾಗ್ಲಾ ಅಕ್ರಮವಾಗಿ ದಿನ ಮೆರ್ಕೊಂಬಂದ್ರಿ ಈಗ ಮಟ್ಟ ಹಾಕೋ ಸಮಯ ಬಂದಿದೆ ಅಧಿಕಾರಿಗಳು ಮಟ್ಟ ಹಾಕ್ತಾರೆ ಅವ್ರು ಹಾಕಿಲ್ಲ ಅಂತಂದ್ರೆ ಆಟಿಯೋ ಹಾಕಿಲ್ಲ ಟ್ರಾಫಿಕ್ ಹಾಕಿಲ್ಲ ಅಂದ್ರೆ ಅವರಿಬ್ಬರು ಜೈಲಿಗೆ ಹೋಗ್ತಾರೆ ಅದನ್ನ ನಾನ್ ಕಳಿಸ್ತೀನಿ ಥ್ಯಾಂಕ್ ಯು ಕರ್ನಾಟಕ ದಯಮಾಡಿ ಮೆಸೇಜ್ ಹಾಕಿ ನಮ್ಮ ಈ ಹೋರಾಟ ನಿಮಗೋಸ್ಕರ ನಾನು ಆಟೋದಲ್ಲಿ ಓಡಾಡಲ್ಲ ನಾನು ಆಟೋದಲ್ಲಿ ಓಡಾಡಲ್ಲ ಕ್ಯಾಬಲ್ಲೂ ಓಡಾಡಲ್ಲ ಯಾಕೆ ನನ್ನ ಹತ್ರ ಭಗವಂತ ಕೊಟ್ಟರು ಅಂತ ಎಲ್ಲ ಸೌಕರ್ಯ ಇದೆ ನನಗೆಲ್ಲ ದೇವರು ಕೊಟ್ಟಿದ್ದಾನೆ ಆದರೂ ಕೂಡ ಇವರ ಅಹಂಕಾರನ ಬಿಚ್ಚಿಡಬೇಕು ಇವರ ಮಾಫಿಯಾನ ಬ್ರೇಕ್ ಮಾಡಬೇಕು ಈ ಸೇಟುಗಳು ಈ ಲೀಡರ್ಗಳು ಈ ಮೀಟ್ರಿಕ್ ಮೀಟ್ರ್ ಹಾಕದೆ ಓಡಾಡುವಂತ ಗೂಂಡಾಗಳನ್ನ ಬೀದಿಗೆ ತರಲೇಬೇಕು ಬೆಂಗಳೂರು ಕೆಂಪೇಗೌಡರು ಕಟ್ಟೋಗಿರೋದು ಬದುಕಕ್ಕೆ ಲೂಟಿ ಮಾಡಕಂತೂ ಅಲ್ಲ ಮಾಡಿದ್ರೆ ಈ ಕೆಂಪೇಗೌಡನ ವಂಶದವ್ರು ಅವನು ಪೊಲೀಸ್ ಆಗಿರ್ಲಿ ಪೊಲೀಸ್ ಮಾಫಿಯಾ ಆಗಿರ್ಲಿ ರಾಜಕೀಯ ಮಾಫಿಯಾ ಆಗಿರ್ಲಿ ಕೊನೆಗೆ ನಿಮ್ಮಂತ ಆಟೋ ಮಾಫಿಯಾನ ಆಗಿರ್ಲಿ ಕಾನೂನು ರೀತಿನಲ್ಲಿ ಅದ್ರ ಬಗ್ಗೆ ಬಡದೇ ಬಡಿತೀವಿ ನಿಮ್ಮಿಂದೆ ಚೇಜ್ ಮಾಡಕ್ಕೆ ವ್ಯವಸ್ಥೆನ ಬಿಟ್ಟೇ ಬಿಡ್ತೀವಿ ಅಂತ ಹೇಳ್ತಾ ಥ್ಯಾಂಕ್ ಯು ಕರ್ನಾಟಕ ನನ್ನಿಂದ ಏನಾದ್ರು ನಿಮ್ ಮನ್ಸಿಗೆ ತಪ್ಪಾಗಿದ್ರೆ ನಾನು ನಾನು ಅಕ್ರಮ ಆಟೋದ್ರ ಕೇಳ್ತಾ ಇಲ್ಲ ಸಾರ್ವಜನಿಕರಿಗೆ ಈ ನೆಟ್ನಲ್ಲಿ ಇವ್ರು ಎಕ್ಸ್ಪೋಸ್ ಮಾಡೋದ್ರಲ್ಲಿ ಯಾರ ಮನಸ್ಸಿಗೆ ಆದರೂ ನೋವಾಗಿದ್ರೆ ದಯಮಾಡಿ ಶ್ರಮಿಸಿ ಈ ಒಂದು ಎಕ್ಸ್ಪೋಜರ್ ಅದ ಇವರನ್ನ ಬಿದಿಕ್ ತಂದು ಈ ಒಂದು ಕ್ರಮವನ್ನು ಆಮೇಲೆ ಹೇಳಿ ನಾನು ಮಾಡ್ತಾರ ಕೆಲಸ ಸಾರ್ವಜನಿಕ ಹಿತಾಸಕ್ತಿ ಇಲ್ಲಿತ್ತ ಅಥವಾ ನಂದೇನ ಸ್ವಾರ್ಥ ಇದೆಯಾ ಇವ್ರು ಹೇಳಿದ್ರು ಯಾರೋ ಕಂಪನಿಯವರು ಸೂಟ್ಕೇಸ್ ಕೊಟ್ಟರು ಲೈ ನನ್ನ ಹತ್ರ ಸೂಟ್ಗೆ ಸಲ್ಲ ಲೇ ನಾವು ಬೆಂಗಳೂರಿನ ಜಮೀನ್ದಾರರು ಯಾರೋ ಒಬ್ಬ ಕೇಳ್ದ ಸದಾಶಿವ ನಡೆದಲ್ಲಿ ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡ ಅಂತ ಯಾರಾದರೂ ಲಂಚ ಕೊಟ್ರ ಅಂತ ಏಯ್ ಒಂದು ಸೈಟ್ ಮಾರಿದ್ರೆ ಒಂದು ಸೈಟ್ ಮಾರಿದ್ರೆ ಒಂದ್ ಡಜನ್ ಬಿಎಂ ಡಬ್ಲ್ಯೂ ಬರ್ತದೆ ನಮ್ಮಪ್ಪ ನಮ್ಮ ತಾತ ಬಿಟ್ಟು ಆಸ್ತಿನಲ್ಲಿ ಒಂದು ಸೈಟ್ ಮಾಡಿದ್ರೆ ಅರ್ಧ ಡಜನ್ ಬಿಎಂ ಡಬ್ಲ್ಯೂ ಬರ್ತದೆ ನಾನು ಭಿಕ್ಷೆ ಬೇಡಿ ಬಿಎಂ ಲ್ಯೂ ತಗೊಬೇಕಾಗಿಲ್ಲ ಅಥವಾ ಭಿಕ್ಷೆ ಬೇಡಿ ನಾನು ಶೋಕಿ ಮಾಡ್ಬೇಕಾಗಲ್ಲ ಈ ವಕೀಲಗಿರಿನು ಮಾಡ್ಬೇಕಾಗಿಲ್ಲ ನಮ್ಮ ಅಜ್ಜಿ ತಾತ ನಮ್ಮ ತಂದೆ ತಾಯಿ ಬಿಟ್ಟು ಹೋಗಿರೋಂತ ಆಸ್ತಿನೇ ಬೇಕಾದಷ್ಟಿದೆ ಅದನ್ನ ಜೀವನ ಪರ್ಯಂತ ಮಾಡ್ ತಿಂದ್ರು ಕರ್ಗಲ್ಲ ಅಂತದ್ರಲ್ಲಿ ನಾನು ಭಿಕ್ಷೆ ಎತ್ತಿ ಯಾರ್ದೋ ವಸೂಲಿ ಇಸ್ಕೊಂಡು ಜೀವನ ಮಾಡ್ಬೇಕಾಗಿಲ್ಲ ಕ್ಲಾರಿಫೈ ಮಾಡಿದ್ದೀನಿ ಆಟೋದವ್ರೆ ಪಿಕ್ಚರ್ ಅಭಿ ಶುರುವ ಈಗಲೇ ಶುರುವಾಗಿರೋದು ಇನ್ನ ಮುಂದೆ ಬೆಜ್ಜಾ ನೋಡ್ಬೇಕು ಈಗಲಾದರೂ ಒಳ್ಳೆಯವರಾಗಿ ಈ ಕೆಟ್ಟ ಕೆಲಸಗಳನ್ನ ಬಿಡಿ ನನಗೆ ಕೆಲಸ ಕಡಿಮೆ ಮಾಡಿ ನಾನು ಕೈ ತೊಳ್ಕೊಂಡು ನಿಮ್ಮ ಹಿಂದೆ ಬೀಳೋದು ನನ್ಗೆ ಇಷ್ಟ ಇಲ್ಲ ಬಟ್ ನೀವು ಬೀಳ್ಸ್ಕೊಂತೀರಿ ಅಂತಂದ್ರೆ ನಾನು ಕೆಲಸ ಮಾಡೋಕ್ಕೆ ನನ್ಗೇನು ಬೇಜಾರಿಲ್ಲ ಧನ್ಯವಾದಗಳು